ಸ್ನೇಹಿತರೆ, ಇಲ್ಲಿ ಕಾಮಾಖ್ಯ ದರ್ಶನ ಆದಮೇಲೆ ಇಲ್ಲಿ ಉಮಾನಂದನ್ ಅಂತ ಹೇಳಿ ಒಂದು ಶಿವನ ದೇವಸ್ಥಾನ ಇದೆ. ಅದು ಒಂದು ದ್ವೀಪದ ಥರ ಇದೆ. ಅದಕ್ಕೆ ಹೋಗಲಿಕ್ಕೆ ನಮಗೆ ಮೇಯ್ನಾಗಿ ಕರ್ಕೊಂಡು ಹೋಗೋದು ಲಾಂಚಲ್ಲೇ. ನೀವು ಸಿಗಂದೂರು ಏನು ನೋಡಿರ್ತೀರಿ, ಆ ಥರ ಲಾಂಚಲ್ಲಿ ಕರ್ಕೊಂಡು ಹೋಗುವಂಥದ್ದು. ಸೊ ಇಲ್ಲೇನೋ ಒಂಬತ್ತನೇ ತಾರೀಕುವರೆಗೂ ಲಾಂಚೆಲ್ಲ ನಿಲ್ಲಿಸಿದ್ದಾರೆ. ಏರ್ಫೋರ್ಸ್ ಏನೋ ನಡೀತಾ ಇದೆ. ಇಲ್ಲೂ ಕೂಡ ಸಿಗಂದೂರಲ್ಲಿ ಬ್ರಿಡ್ಜ್ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಅದನ್ನು ನಾನು ತೋರಿಸ್ತೀನಿ ಆ ಐಲ್ಯಾಂಡ್ನ. ಕಾಮಾಖ್ಯ ಹತ್ರ ಇರೋದು. ಏನು ಹೇಳಲಾಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ಉಮಾನಂದನ್ ಶಿವಲಿಂಗ ದರ್ಶನ ಆದ್ರೇ ನೀವು ಕಾಮಾಖ್ಯ ಯಾತ್ರೆ ಸಂಪೂರ್ಣ ಆಗೋದು ಅಂತ ಹೇಳುವಂಥದ್ದು. ಇದು ಭೂಗರ್ಭದಲ್ಲೇ ಇರುವಂಥದ್ದು ಶಿವಲಿಂಗ. ಹೆಂಗೆ ನಾವು ಕಾಮಾಖ್ಯಾಗೆ ಒಳಗಡೆ ಇಳಿದು ಹೋಗ್ತೀವಿ, ಇದಕ್ಕೂ ಕೂಡ ಹಂಗೆ ಇಳಿದು ಹೋಗ್ಬೇಕಂತೆ. ಬಟ್ ದರ್ಶನ ಮಾಡ್ಲಿಕ್ಕೆ ಆಗಲ್ಲ, ಇಲ್ಲಿಂದನೇ ತೋರಿಸ್ತೀನಿ ನಾನು. ನೋಡಿ, ಈ ಲಾಂಚ್ಗಳೇನಿದೆ ನೋಡಿ, ಸದ್ಯಕ್ಕೆ ಈ ಲಾಂಚ್ಗಳೆಲ್ಲ ಸ್ಟಾಪ್ ಮಾಡಿದ್ದಾರೆ. ಲಾಂಚ್ಗಳೆಲ್ಲ ಸ್ಟಾಪ್ ಮಾಡಿದ್ದಾರೆ. ನಿಮ್ಗೆ ಅಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅಲ್ಲಿ ಇರುವಂಥದ್ದು ಉಮಾನಂದನ್ ದೇವಸ್ಥಾನ. ಆ ಬ್ರಿಡ್ಜ್ ಕೂಡ ಅರ್ಧಂಬರ್ಧ ಆಗಿದೆ, not yet completed. So ಆ ಬ್ರಿಡ್ಜ್ ಇದ್ದಿದ್ರೆ ನಾವು ಹೋಗಿ ದರ್ಶನ ಮಾಡ್ಬೋದಿತ್ತು. ಸೊ ಇಲ್ಲಿಂದಾನೇ ಭಗವಂತಂಗೆ ಒಂದು ನಮಸ್ಕಾರ ಹಾಕಿ ಒಳ್ಳೇದು ಮಾಡಪ್ಪ ಅಂತ ಹೇಳಿ ನೋಡ್ತಾ ಇರೋರ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಭಗವಂತ. ಉಮಾನಂದನ್ ದೇವಸ್ಥಾನ ಮುಂದೆ ಫೋಟೋಶೂಟ್ ನಡೀತಾ ಇದೆ, ಬ್ರಹ್ಮಪುತ್ರ ನದಿ ಮುಂದೆ. <laughs> ಲಾಂಚ್ ಅಂತೂ ಇಲ್ಲ ನೋಡಿ. ನಿಮಗೆ ಬ್ರಹ್ಮಪುತ್ರ ನದಿ ಬಹಳ ವಿಶಾಲವಾಗಿ ಬಹಳ ಅಗಾಧವಾಗಿ ಹರಿತಾ ಇರುವಂಥದ್ದು ನೋಡ್ಬೋದು ನೀವು. ನೋಡೋಣ, ಉಮಾನಂದನ್ ದೇವಸ್ಥಾನದ್ದು ಒಂದಷ್ಟು ಫೋಟೋಸ್ ಏನಾದ್ರು ಸಿಕ್ಕಿದ್ರೆ ಗೂಗಲಲ್ಲಿ ಸೇರಿಸಿ ಕ್ಲಿಪ್ಪಲ್ಲಿ ಆ್ಯಡ್ ಮಾಡ್ತೀನಿ. ಸ್ನೇಹಿತರೆ, ಉಮಾನಂದನ್ ದರ್ಶನ ಆದಮೇಲೆ ನಾವು ಸೀದಾ ಬಂದಿದ್ದೇನೆ ಭೀಮಾಶಂಕರಕ್ಕೆ. ಭೀಮಾಶಂಕರ ಅಂತ ಹೇಳಿದ್ರೆ ನೀವು ಭಾರತದಲ್ಲಿ ಏನು ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನೋಡ್ತಿರಲ್ಲ, ಅದರಲ್ಲಿ ಒಂದಾಗಿರ್ತಕ್ಕಂಥ ಭೀಮಾಶಂಕರ. ಆ್ಯಕ್ಚುಲಾಗಿ ಜ್ಯೋತಿರ್ಲಿಂಗಗಳ ಲಿಸ್ಟಲ್ಲಿರ್ತಕ್ಕಂಥ ಭೀಮಾಶಂಕರ ಬಂದು ಮಹಾರಾಷ್ಟ್ರದಲ್ಲಿದ್ದರೆ, ಇಲ್ಲಿ ಅಸ್ಸಾಂನ ಗೌಹಾಟಿನಲ್ಲಿ ಕೂಡ ಒಂದು ಭೀಮಾಶಂಕರ ಇದೆ. ಪ್ರಕೃತಿಯ ಮಡಿಲಿನಲ್ಲಿರ್ತಕ್ಕಂಥ ಭೀಮಾಶಂಕರ ಬಹಳ ಅದ್ಭುತ ಅನ್ನಿಸ್ತು ನಮಗೆ ಭೀಮಾಶಂಕರದ ಹತ್ರ ಹೋದಾಗ. ನೀವು ಈ ಭೀಮಾಶಂಕರದ ಹತ್ರ ನೀವು ನಂದಿನ ನೋಡ್ಬೋದು. ಇವತ್ತೇನು ಇಂಗ್ಲೀಷ್ ಮೂವೀಸ್ನಲ್ಲೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊಂಡು ಮಾಡ್ತಾರೆ ನೋಡಿ ಕಾರ್ಟೂನ್ ಮೂವೀಸು, ಅಂದರೆ ಪ್ರಾಣಿ ಮೈ ಮನುಷ್ಯನ ದೇಹ ಆ ಥರ ಎಲ್ಲ ಮಾಡ್ತಾರೆ. ಬಟ್ ನಮ್ಮ ಭಾರತದಲ್ಲಿ ಅವತ್ತಿನ ಕಾಲದಲ್ಲೇ ನೋಡಿ ಆ ಥರ ಒಂದು ಚಿತ್ರಗಳು, ಆ ಥರ ಯೋಚನೆಗಳು, ನಂದಿಯನ್ನು ಆ ರೂಪದಲ್ಲಿ ಇಲ್ಲಿ ತೋರಿಸಿದ್ದಾರೆ ಭೀಮಾಶಂಕರದಲ್ಲಿ. ನಾವು ಭೀಮಾಶಂಕರದ ಬಳಿ ಹೋಗ್ಬೇಕಾದ್ರೆ ಕೆಲವಾರು ಮೆಟ್ಲಿಳಿದು ಒಳಗಡೆ ಹೋಗ್ಬೇಕಾಗತ್ತೆ. ಇಲ್ಲಿ ಭೀಮಾಶಂಕರದಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ಒಂದು ನದಿ ಥರ, ಚಿಕ್ಕ ತೊರೆ ಥರ ಹರಿತಾ ಇರತ್ತೆ. ಇಲ್ಲಿ ಒಂದು ಕಡೆಯಿಂದ ಹೋಗಿ ಇನ್ನೊಂದು ಕಡೆಯಿಂದ ಬರುವಂಥದ್ದು. ಈ ಕಡೆಯಿಂದ ಹೋಗಿ ನೀರಲ್ಲಿ ಕೈಕಾಲು ತೊಳೆದು ಆ ಕಡೆಯಿಂದ ಭಗವಂತನ ದರ್ಶನಕ್ಕೆ ಬರುವಂಥದ್ದು. ಭೀಮಾಶಂಕರ ಶಿವನ ದರ್ಶನ ಆದಮೇಲೆ ನಾನು ಇಲ್ಲಿ ಇರ್ತಕ್ಕಂಥ ಅರ್ಚಕರ ಹತ್ರ ಮಾತಾಡಿ, ಅರ್ಚಕರು ಈ ಜಾಗದ ಬಗ್ಗೆ, ಈ ಸ್ಥಳದ ಬಗ್ಗೆ ಏನು ಹೇಳ್ತಾರೆ ಅದನ್ನು ನಾನು ನಿಮಗೆ ಕನ್ನಡದಲ್ಲಿ ಅನುವಾದ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ದರ್ಶನ ಮಾಡೋಣ ಮೊದಲು.
ಇಲ್ಲಿ ಭೀಮಾಶಂಕರ ಹತ್ರ ಅವ್ರ ಪಂಡಿತ್ಜಿ ಅದನ್ನೇ ಕೇಳಿದ್ದು, ಇದರಲ್ಲಿ ಶಿವಲಿಂಗ ಯಾವುದು ಅಂತ ಹೇಳಿ. ಮೇಲ್ಗಡೆ ಒಂದು ಏನಿತ್ತು ಅದು ಭೀಮಾಶಂಕರನ ಒಂದು ಅಂಗ ಅಂತ ಹೇಳಿ ಹೇಳ್ತಾರೆ. ಇಲ್ಲಿದ್ದು ಮುಂದೆ ಇದ್ದಿದ್ದು ಭೀಮಾಶಂಕರ, ನಾವೇನು ಅಭಿಷೇಕ ಮಾಡಿದ್ದು, ಸೊ ಅದು ಭೀಮಾಶಂಕರ.
ಅಭಿಷೇಕ.
ಆಮೇಲೆ ನಾನು ಮಳೆ ಬಂದಾಗ ಏನು ಮಾಡ್ತೀರಿ, ನೀರು ಜಾಸ್ತಿ ಆದಾಗ? ನೀರು ಜಾಸ್ತಿ ಆದಾಗ ಏನು ಮಾಡ್ಲಿಕ್ಕೆ ಆಗಲ್ಲ ನಮಗೆ. ಆ ಥರ ನೀರು ಇವಾಗ ಎಷ್ಟು ಓಪನ್ ಇತ್ತು ನೋಡಿ, ಅಂದರೆ ಅವ್ರು ಕೂತ್ಕೊಳ್ಳಿಕ್ಕೆ ಅಷ್ಟು ಜಾಗ ಇದ್ದಾಗ ಅಷ್ಟೇ ಪೂಜೆ ಮಾಡುವಂಥದ್ದು. ಯಾಕೆ ಅಂತ ಹೇಳಿದ್ರೆ ನೀವು ನಾವು ನೀರು ಜಾಸ್ತಿ ಇದ್ದಾಗ ಕೂತ್ಕೊಂಡ್ರೆ ನಮ್ಮ ಪಾದಕ್ಕೆ ತಾಕಿದ ನೀರು ಭಗವಂತಂಗೆ ತಾಗತ್ತೆ ಅಂತ ಹೇಳಿ ಅವಾಗ ಪೂಜೆ ಮಾಡಲ್ಲ ಅಂತ ಹೇಳಿ ಹೇಳ್ತಾರೆ. ಒಂದೊಂದು ಒಂದೊಂದು ಕಡೆ ಒಂದೊಂದು ಥರ ಪ್ರತೀತಿ ಇರತ್ತೆ. ಈಗ ನಾನು ಕೆರಾಡಿಗೆ ಹೋಗಿದ್ದೆ. ಕೆರಾಡಿನಲ್ಲಿ ಯಾವುದದು ಮೂಡ್ಗಲ್ ಕೇಶವನಾಥೇಶ್ ಕೇಶವನಾಥ್, ಅದು ನೀರು ಒಳಗಡೆ ಇರುವಂಥದ್ದು ಶಿವಲಿಂಗ.
ರಿ ಮೂಡುಗಲ್ಲು ಕೇಶವನಾಥೇಶ್ವರ. ಕೇಶವನಾಥ್.
ಬಟ್ ನಾವು ಹೋಗ್ಬೇಕಾದ್ರೆ ನೀರೊಳಗೆ ಹೋಗ್ಬೇಕಾಗತ್ತೆ, ನೀರಿಗೆ ನೀರು ಅಲ್ಲೆಲ್ಲ ಹರಡ್ಕೊಂಡಿರತ್ತೆ. ಅದು ಅವರವರ ನಂಬಿಕೆ, ಆ ಜಾಗದಲ್ಲಿ ಬಂದಿರುವಂಥ ಒಂದಷ್ಟು ಪದ್ಧತಿಗಳ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ನಾವು ಒಂದಷ್ಟು ಕಡೆ ಹೋದಾಗ ಸರ್ ಅಲ್ಲಿ ನೀರಲ್ಲಿ ನೀರು ತಾಗತ್ತೆ, ನೀರಲ್ಲಿ ನೀವು ಮುಖ ತೊಳ್ಕೊತೀರಾ ಅಂತ ಹೇಳ್ತಾರೆ. ಬಟ್ ನೋಡಿ ಇವಾಗಿನ ನಾವಿಲ್ಲಿ ನೀರಲ್ಲಿ ಮುಖ ತೊಳ್ಕೊತೀವಿ, ಅಲ್ಲಿ ನಾವು ಇದಕ್ಕೆ ಹೋಗಿದ್ವಿ, ಆಂಧ್ರದಲ್ಲಿರ್ತಕ್ಕಂಥ ವಾಲ್ಮೀಕಿ ಕೇವ್ಸ್ಗೆ. ಅಲ್ಲಿ ಒಳಗಡೆ ಒಂದು ಏಳು ಬಾವಿಗಳು ಸಿಗುತ್ತೆ. ಅಲ್ಲಿ ಒಂದು ಬಾವಿ ಮಾತ್ರ ಎಕ್ಸ್ಪ್ಲೋರ್ ಆಗಿರುವಂಥದ್ದು. ಅಲ್ಲಿ ಯಾರೂ ಹೋಗಲಿಕ್ಕೆ ಸಾಧ್ಯ ಇಲ್ಲ. ನಾವಲ್ಲಿ ಹೋಗೋದೇನೆ ಒಂಥರ ಜೀವದ ಹಂಗೆ ತೋರ್ದು ಅಂತ ಹೇಳ್ತಾರೆ ನೋಡಿ. ಭಾಳ ಕಷ್ಟಪಟ್ಟು ಹೋಗಿದ್ದು. ಅಲ್ಲಿ ಹೋದಾಗ ನಾವು ಸದ್ಯ ಉಳ್ಕೊಂಡ್ರೆ ಸಾಕು ಅಂತ ಹೇಳಿ ಆ ನೀರನ್ನ ಕುಡಿದು ಒಂಚೂರು ಮಖಕ್ಕೆ ತೊಳ್ಕೊಂಡಿದ್ದಕ್ಕೆ ಸಾರ ನೀರೆಲ್ಲ ನೀವು ಗಲೀಜು ಮಾಡ್ತಾ ಇದ್ದೀರಿ ಅಂತ ಹೇಳಿ ಹೇಳೋರು ಇರ್ತಾರೆ. ಅವ್ರ ಮನ್ಸಿಗೆ ಬಂದಿದ್ದು ಹೇಳ್ತಾರೆ. ಬಟ್ ಅಲ್ಲಿ ಯಾರು ನೀರು ಹೋಗಿ ಕುಡಿಯೋಕ್ಕಾಗೋದಿಲ್ಲ, ಅದನ್ನೇನು ಉಪಯೋಗಿಸೋದು ಇಲ್ಲ. ಬಟ್ ನಾವು ಅಲ್ಲಿ ಉಳ್ಕೊಂಡ್ರೆ ಸಾಕಲ್ಲ, ಮಖಕ್ಕೆ ಒಂಚೂರು ನೀರು ಬಿದ್ದರೆ ಎಷ್ಟೋ ಜೀವ ಬಂದಂಗೆ ಆಯಿತು. ಜೈ ಮಹಾಕಾಳ್.
ಹೋಗಿ ಹಂಗೆ.